ಅಜ್ಜಿನಡ್ಕ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅರ್ಹ ರೋಗಿಗಳಿಗೆ ಬೇಕಾಗುವ ಮೆಡಿಕಲ್ ಬೆಡ್, ಗಾಲಿ ಕುರ್ಚಿ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ಅಜ್ಜಿನಡ್ಕ ಜಂಕ್ಷನ್ನಲ್ಲಿ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಟಿಕೆ ಅಬ್ದುಲ್ ಖಾದರ್ ವಹಿಸಿದ್ರು. ಚಾರಿಟೇಬಲ್ನ ಸಂಚಾಲಕರಾದ ಅಬ್ದುಲ್ ರೆಹಮಾನ್ ಮದನಿ ಉದ್ಘಾಟಿಸಿದ್ರು. ಸಿಎಚ್ ಇಸ್ಮಾಯಿಲ್ ಕಾರ್ಯಕ್ರಮವನ್ನ ಪ್ರಸ್ತಾಪಿಸಿದ್ರು. ಅತಿಥಿಗಳಾಗಿ ಬಂದಂತಹ ಅಹಮದ್ ಅಜ್ಜಿನಡ್ಕ ಮತ್ತು ಅಹಮದ್ ಎಸ್ಎಂ ಭಾಷಣವನ್ನ ಮಾಡಿದ್ರು. ಕಾರ್ಯಕ್ರಮ ನಿರೂಪಣೆ ಮತ್ತು ಸ್ವಾಗತ ಅಶ್ರಫ್ ಕೋಟೆಕಾರ್ ಮಾಡಿದ್ರು ಮತ್ತು ಸದ್ರಿ ಸಂಘಟನೆಯ ಸದಸ್ಯರಾದ ಸಾಹುಲ್ ಸಾಮನಿಗೆ, ರಹೀಂ ಸಿಎಚ್, ನೌಷದ್ ಯುಎಸ್, ಸುಲ್ತಾನ್ ಬಿಎಸ್ ಟಿ, ಅಮೀರ್ ಫೈಜಲ್ ಜಿ ಉಪಸ್ಥಿತರಿದ್ದರು. ಸಂಘಟನೆಯ ಕೋಶಾಧಿಕಾರಿ ಕಮಲ್ ಅಜ್ಜಿನಡ್ಕ ಪತ್ರಿಕಾ ವರದಿಯಲ್ಲಿ ತಿಳಿಸಿದರು. ಇತ್ತೀಚೆಗೆ ವಿಪರೀತ ಮಳೆಯ ಕಾರಣ ಅಜ್ಜಿನಡ್ಕ ಪರಿಸರದ ತಗ್ಗು ಪ್ರದೇಶ ಸಂಪೂರ್ಣ ಜಲಾವೃತಗೊಂಡು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಜನರು ಸಂಕಷ್ಟಗೀಡಾದಾಗ ಅವರನ್ನ ತಕ್ಷಣ ಬೇರೆಡೆಗೆ ಸ್ಥಳಾಂತರಿಸಿ ಅವರಿಗೆ ಬೇಕಾದ ಆಹಾರ, ಊಟೋಪಚಾರ, ಸಹಾಯ ಸಹಕಾರವನ್ನ ನೀಡಿದ ಅಜ್ಜಿನಡ್ಕ ಫ್ರೆಂಡ್ಸ್ ಚಾರಿಟಿಯ ಜನರ ಪ್ರಶಂಸೆಗೆ ಪಾತ್ರರಾದರು.